ಹಿಂದೂಗಳ ಮೇಲೆ ಹಿಂದೂಗಳಿಂದ ಅವರಿಗೆ ಸದೆ ಬಡಿತಾ ಇರೋದು, this is happening only in India, and if you take any other country, ಆ ಥರದ್ದು ಸಿಚುವೇಶನ್ ಇಲ್ವೇ ಇಲ್ಲ. This is very unique to this country. ನಮ್ಮದು ಬಹುಸಂಖ್ಯಾತ ಸಮುದಾಯ. ಬಹುಸಂಖ್ಯಾತ ಸಮುದಾಯದ ವಿರುದ್ಧನೇ ಯಾತಕ್ಕೆ ಈ ರೀತಿಯ ಸರ್ಕಾರಗಳು ತಾರತಮ್ಯ ತೋರಿಸ್ತಿದೆ ಅನ್ನೋದೇ ಇದರದ್ದು ಹೈಲೈಟ್. ನಮ್ಮನ್ನ ಬಹುಸಂಖ್ಯಾತರು ಅಂತ ಹೇಳ್ತಾರೆ, ಕಾನೂನನ್ನು ನಮ್ಮಲ್ಲಿ ಇಂಪೋಸ್ ಮಾಡ್ತಾರೆ. ಅಲ್ಪಸಂಖ್ಯಾತರು, ಮೈನಾರಿಟೀಸ್ ಮೇಲೆ ಕಾನೂನಿಲ್ಲ, ಕಾನೂನು ಸಡ್ಲ ಬಿಡ್ತಾರೆ. That itself is appeasement, that itself is ತುಷ್ಟೀಕರಣ. ಇತಿಹಾಸನ ಸುಳ್ಳು ಚಿತ್ರದ ಮೇಲೆ ನೀವು ಕಟ್ಬಿಟ್ರೆ ನೀವು ರಾಷ್ಟ್ರೀಯತೆಯನ್ನು ಕಟ್ಟಕ್ಕಾಗಲ್ಲ. If you read this book both in English and Kannada, ಒಂದು ಬಹಳ ಸ್ಪಷ್ಟ ಆಗುತ್ತೆ, ಇವ್ರದ್ದು ಬಹಳ ಸ್ಪಷ್ಟ, ನೇರ, ಮುಕ್ತ ಚಿಂತನೆ. ಈ ಪುಸ್ತಕ ಕನ್ನಡದಲ್ಲಿ ಬರಿಬೇಕು ಅನ್ನೋ ಒಂದು ಮೋಟಿವೇಶನ್ ಎಲ್ಲಿಂದ ಬಂತು? ಸುಮಾರು ಒಂದು 3 ವರ್ಷದ ಹಿಂದೆ ಇಲ್ಲೇ ಕೂತಿದ್ದಾರೆ ನಮ್ಮ ಟ್ರಾನ್ಸ್ಲೇಟರ್ ನರೇಂದ್ರ ಕುಮಾರ್ ಅವರು. ವೀರ ಸಾವರ್ಕರ್ ಫಸ್ಟ್ ಎಡಿಷನ್ ಅನ್ನ he was translating into Kannada. Then there was a very big program in Mysore. At least about 1,500 people were there. That was on the day of Veera Savarkar Jayanti. Bhairappa was there. He said, ಕನ್ನಡದಲ್ಲಿ ವೀರ ಸಾವರ್ಕರ್ ಬಗ್ಗೆ ಪುಸ್ತಕಗಳು ಹೆಚ್ಚಾಗಿ ಬರಬೇಕು ಅಂತೇಳಿ. Then ಅಲ್ಲಿ ವಿಕ್ರಮ್ ಸಂಪತ್ತು ಇದ್ರು, ಇಲ್ಲ sir, translation is on the way ಅಂದ್ರು. Then he specifically told me, ಭೈರಪ್ಪನವರು, ಏನೇನೋ ವೀರ ಸಾವರ್ಕರ್ ಬಗ್ಗೆ ಬಂದಿದೆ ಪುಸ್ತಕ ಇಂಗ್ಲೀಷಲ್ಲಿ ವಿಕ್ರಮ್ದು, ಅದೆಲ್ಲ ಕನ್ನಡದಲ್ಲಿ ಬರಬೇಕು. ಸಿಮಿಲರ್ಲಿ ಯಾವುದು ರಾಷ್ಟ್ರೀಯತೆ ಬಗ್ಗೆ ಇದೆ, whether it is Doctor Ananda Ranganathan or Sai Deepak or anybody, it has to be translated to Kannada, that is your responsibility ಅಂತ ನನಗೊಂದು ಹುಕುಂ ಹೊರಡಿಸಿದ್ರು. ಅದಾದಮೇಲೆ ವೀರ ಸಾವರ್ಕರ್ 1 ಬಂತು, ವೀರ ಸಾವರ್ಕರ್ 2 ಬಂತು ಕನ್ನಡದಲ್ಲಿ. ಬ್ರೇವ್ ಹಾರ್ಟ್ಸ್ ಆಫ್ ಭಾರತ್ ವಿಕ್ರಮ್ದು ಅದನ್ನು ಹೊರಗೆ ತಂದ್ವಿ. ವೇಟಿಂಗ್ ಫಾರ್ ಶಿವ ಅದು ಹೊರಗೆ ತಂದ್ವಿ. ಆ್ಯಂಡ್ ಇನ್ ಬಿಟ್ವೀನ್ ನನಗೆ I was reading this Hindus in Hindu Rashtra, thanks to my wife. I was motivated, especially this particular book. And as a professor, I was very happy about this book. Then such a strange coincidence, I got a call from Delhi. Praveen called me. He said, can you translate this to Kannada? I said, no, that's what I was looking for. So immediately I jumped into this and I have translated. This is in Hindu ರಾಷ್ಟ್ರದಲ್ಲಿ ಹಿಂದೂಗಳು. ಇದು ಸ್ವಲ್ಪ ನನಗೆ ಕಷ್ಟ ಯಾತಿಗೆ ಆಯ್ತಂದ್ರೆ, when compared to Vikram Sampath, ಇಲ್ಲಿ ಇದು ಸ್ವಲ್ಪ ಆಡು ಭಾಷೆ ಇದೆ. And he has used very specific words for that particular occasion. ನಮಗೆ ಈಕ್ವಲೆಂಟ್ ಸಿಕ್ಕುದಿಲ್ಲ ಕನ್ನಡದಲ್ಲಿ. ಸೊ ಸಾಕಷ್ಟು ಸರ್ಕಸ್ ಮಾಡಿದ್ದೀವಿ, but it has come out well. In fact, people like Narendra and others, they also gone through this. So I was just going through this book on my way. I was very happy that even my translation has come out very well, though I am not a professional person. Translation is not my job. ನನ್ನ ಹುದ್ದೆ ಅಲ್ಲ ಅದು. Basically I am an educationist. But ಒಂದಂತೂ ನಿಜ, ಭಾರತನ ಕಟ್ಟಬೇಕು. If you have to have some nationalistic fervour, you cannot sit idle. She made it very clear in her opening remarks.
ನಾವು ಲಾಲ್ ಜೆಂಡಾ ಇಟ್ಕೊಂಡು ಅಥವಾ ಇನ್ನೇನೋ ಇಟ್ಕೊಂಡು ರಸ್ತೆಯಲ್ಲಿ ಹಿಡಿದು ಪ್ರೊಸೆಷನ್ ಮಾಡಬೇಕು, ಗಲಾಟೆ ಮಾಡಬೇಕು, ಅದು ಇಲ್ವೇ ಇಲ್ಲ. That is not the issue. ಒಂದು ಭಾಳ ಚೆನ್ನಾಗಿ ಭೈರಪ್ಪನವ್ರು ಹೇಳ್ತಾ ಇದ್ರು, ಯಾವತ್ತು ಇತಿಹಾಸನ ಸುಳ್ಳು ಚಿತ್ರಣದ ಮೇಲೆ, ಇತಿಹಾಸನ ಸುಳ್ಳು ಚಿತ್ರದ ಮೇಲೆ ನೀವು ಕಟ್ಬಿಟ್ರೆ ನೀವು ರಾಷ್ಟ್ರೀಯತೆಯನ್ನು ಕಟ್ಟಕ್ಕಾಗಲ್ಲ ಅಂತ. ಸುಳ್ಳು ನಿರೂಪಣೆ, false narrative. So you should stop the false narrative. ಆದಷ್ಟು ನಾವು ಸತ್ಯ ಅಂತ ತಿಳಿಯಕ್ಕೆ ಪ್ರಯತ್ನ ಪಡಬೇಕು. ಮುಂಚೆ ನಾವೆಲ್ಲ ಕತೆ ಪುಸ್ತಕಗಳು ಓದ್ತಾ ಇದ್ವಿ, ಯಾರ್ಯಾರ್ದು ಏನೇನೋ ಎಲ್ಲ ಓದ್ತಾ ಇದ್ವಿ. ಆದರೆ ಇವತ್ತು there are very eminent people like Professor Anand Ranganathan who are trying to convey the truth. ಸತ್ಯ ಸತ್ಯವಾಗಿ ಏನಿದೆ ಅದನ್ನು ನಮ್ಗೆ ಹೇಳಕ್ಕೆ ಹೊರಟಿದ್ದಾರೆ. ಅಲ್ಲಿ ಯಾವುದೇ ರೀತಿಯ ಬಯಾಸ್ ಇಲ್ಲ. There is an element of argument, there may be over emphasis ಇರ್ಬೋದು, ಇರಲಿ, ನಮ್ಗೆ ಅರ್ಥ ಆಗಬೇಕು. ಆದರೆ ಆ ಥರದ್ದೊಂದು ಲೇಖನ, ಆದರೆ ಆ ಥರದ ಒಂದು ಪುಸ್ತಕ ಬರೆದ ತಕ್ಷಣ ಈ ಥರದವರು ಭಾಳ ಏನೋ ರಾಷ್ಟ್ರಘಾತಕ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಬಿರುದು ಬೇರೆ ಕೊಡ್ತಾರೆ. All that these people are trying to do is they are trying to feed us with facts. ಏನೋ there is nothing like real facts, facts ಸತ್ಯನ ನಮಗೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಆದರೆ ನೀವು ಅವ್ರ ಪುಸ್ತಕಗಳನ್ನ ಓದಿ, ಅಲ್ಲಿ ಯಾವುದೇ ರೀತಿಯ ಒಂದು ರಾಜಕೀಯ ಒಳಸುಳಿಗಳು ಅದರಲ್ಲಿ ಇಲ್ಲ. ಹಾಗಾಗಿ ಇವರೆಲ್ಲ ನನ್ನ ಒಂದು ದೃಷ್ಟಿಲಿ ಚಿಂತಕರು. ಯಾವ ಥರ ಚಿಂತಕರು ಅಂದರೆ ಏನೋ ಅರ್ಥ ಮಾಡಿಕೊಂಡು ಏನೋ ಬರೆದು ಇನ್ನೆಲ್ಲೋ ಲೆಫ್ಟು ರೈಟ್ ಅವೆಲ್ಲ ಎಂಥದ್ದು ಇಲ್ಲ. Very simple. If you read this book both in English and Kannada, ಒಂದು ಭಾಳ ಸ್ಪಷ್ಟ ಆಗುತ್ತೆ, ಇವ್ರದ್ದು ಭಾಳ ಸ್ಪಷ್ಟ, ನೇರ, ಮುಕ್ತ ಚಿಂತನೆ, very clear thoughts. So that is a reason, in fact, I really enjoyed this book. I got motivated, translated this through and through. I am helping the publisher to ensure that this gets published even in other languages also. So with the permission of Dr. Vikram Sampath, Professor, if everything goes well, believe me, we are in a position today to translate this to all southern languages, including Telugu, Malayalam, Tamil, and we are also in touch with Oriya and Bengali. So I only hope that this happens. So ಇಲ್ಲಿ ಈ ಪುಸ್ತಕದ ಇನ್ನೊಂದು ವಿಶೇಷ ಅಂತಂದ್ರೆ, ಇಲ್ಲಿ ಯಾವುದೇ ರೀತಿಯ ರಾಜಕೀಯದ ಆಯಾಮಗಳನ್ನ ಇಲ್ಲಿ ತಂದಿಲ್ಲ. The original title is Hindus in Hindu Rashtra. ಕನ್ನಡದಲ್ಲಿ ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳು, 8ನೇ ದರ್ಜೆಯ ನಾಗರಿಕರು ಮತ್ತು ರಾಜ್ಯ ಅನುಮೋದಿತ ವರ್ಣಭೇದ, ಅಪರ್ಥೇಡ್. ಸೊ the ವರ್ಣಭೇದ ಪ್ರತ್ಯೇಕತೆ ಅಥವಾ ಏನೋ apartheid is what we have. So ಅದ್ರದ್ದು ಏನೋ ಒಂದು ನೀತಿ ನಮ್ಮ ಮೇಲೆ ಹಾಕಿದ್ದಾರೆ, ಅದ್ರದ್ದು ಬಲಿಪಶುಗಳು ಯಾರು? So we are the victims. ಆ ಒಂದು ಹಿನ್ನೆಲೆಯಲ್ಲಿ ಬರೆದಿದ್ದಾರೆ. ಇದು ಕಾಲ್ಪನಿಕ ಅಂತೂ ಖಂಡಿತ ಅಲ್ಲ.
ಸಂಗತಿಗಳನ್ನ ಕುರಿತು ಬರೆದಿರತಕ್ಕಂಥ ಪುಸ್ತಕ, ಸಂಗತಿಗಳು. So you will really appreciate this. ಓ, ಇದು ಹಂಗಿರ್ಬೋದು, ಇದು ಹಿಂಗಿರ್ಬೋದು, ಎಕ್ಸ್ಟ್ರಾಪೊಲೇಟ್ ಮಾಡಿಬಿಟ್ಟು ಡೇಟಾ ತಗೊಂಡು ಅನಾಲಿಸಿಸ್ ಮಾಡಿ, nothing of the type. It is presentation of the facts, ಕಾಲ್ಪನಿಕ ಕೃತಿ ಅಲ್ಲ. ಆ್ಯಂಡ್ ವಿಶೇಷವಾಗಿ ಈ ಪುಸ್ತಕದಲ್ಲಿ ಏನು ಬರೆದಿದ್ದಾರೆ ಅಂತಂದರೆ, ಅವರು ಹೆಚ್ಚಾಗಿ ಮಾತಾಡ್ತಾರೆ ಚಾಪ್ಟರ್ ವೈಸು. ನಮ್ಮದು ಬಹುಸಂಖ್ಯಾತ ಸಮುದಾಯ, ಆ ಬಹುಸಂಖ್ಯಾತ ಸಮುದಾಯದ ವಿರುದ್ಧನೇ ಯಾತಕ್ಕೆ ಈ ರೀತಿಯ ಸರ್ಕಾರಗಳು ತಾರತಮ್ಯ ತೋರಿಸ್ತಿದೆ ಅನ್ನೋದೇ ಇದರದ್ದು highlight. There is lot of discrimination against the major community. ನಾವು ಬಹುಸಂಖ್ಯಾತರು. ಇದು ಬಹುಶಃ ಅವ್ರು ಹೇಳ್ತಾರೆ, Professor Anand Ranganathan says in his book, ಇದು ಇಡೀ ವರ್ಲ್ಡಲ್ಲಿ ಈ ಥರ ಆಗ್ತಿರೋದು, ಇಂಡಿಯಾದಲ್ಲಿ ಮಾತ್ರ ಇನ್ನೆಲ್ಲೂ ಇಲ್ಲ. ಹಿಂದೂಗಳ ಮೇಲೆ, ಹಿಂದೂಗಳಿಂದ ಅವರಿಗೆ ಸದೆ ಬಡಿತಾ ಇರೋದು, this is happening only in India, and if you take any other country, ಆ ಥರದ್ದು ಸಿಚುವೇಶನ್ ಇಲ್ವೇ ಇಲ್ಲ. This is very unique to this country. So we have to fight against this. ನಮ್ಮನ್ನೀಗಾಗಲೇ ಧಾರ್ಮಿಕ ಆಧಾರದ ಮೇಲೆ ವಿಭಜನೆ ಮಾಡಿದ್ದಾರೆ. ನಮಗೆ ಇನ್ಯಾವುದೇ ರೀತಿಯ ವಿಭಜನೆ ಆಗೋದು ಬೇಡ. ಐತಿಹಾಸಿಕವಾಗಿರಬಹುದು, ಸಾಮಾಜಿಕವಾಗಿರಬಹುದು, ಅಥವಾ ರಾಜಕೀಯ ಸಂದರ್ಭಗಳಲ್ಲಿ ಇರ್ಬೋದು, ಅದನ್ನು ಆಧರಿಸಿ ಏನು ಒಂದು ಸತ್ಯನ ಹೊರಗೆ ತಂದಿದ್ದಾರೆ. ಇದನ್ನು ನಾವು ಆದಷ್ಟು ನೋಡ್ತಾ ಹೋಗ್ಬೇಕು ಈ ಪುಸ್ತಕದಲ್ಲಿ. ಸೊ ಹಾಗಾಗಿ ಇಲ್ಲಿ ಹೈಲೈಟ್ ಆಗ್ತಾ ಇರೋದು ಈ ಪುಸ್ತಕದಲ್ಲಿ, ನಮ್ಮನ್ನ ಬಹುಸಂಖ್ಯಾತರು ಅಂತ ಹೇಳ್ತಾರೆ, ಕಾನೂನನ್ನು ನಮ್ಮಲ್ಲಿ ಇಂಪೋಸ್ ಮಾಡ್ತಾರೆ. ನಮ್ದು ಬಹುಸಂಖ್ಯಾತರು, ಭಾರತೀಯರನ್ನ ಬಹುಸಂಖ್ಯಾತರು, ನಮ್ಮ ಮೇಲೆ ಕಾನೂನು ಇಂಪೋಸ್ ಮಾಡ್ತಾರೆ. ಅಲ್ಪಸಂಖ್ಯಾತರು, ಮೈನಾರಿಟೀಸ್ ಮೇಲೆ ಕಾನೂನಿಲ್ಲ, ಕಾನೂನು ಸಡಲ ಬಿಡ್ತಾರೆ. So in a way what is happening is the minorities is not referring to only religion. Okay, so ಅಲ್ಲಿ ಎಲ್ಲರೂ ಸೇರ್ಕೋತಾರೆ, ಬೌದ್ಧರಿರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನರಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ. ಸೊ ಅವ್ರಿಗೆ ಏನು ನಾವು ಕಾನೂನನ್ನು ಸಡಿಲ ಮಾಡಿದ್ದೀವಿ, that itself is appeasement, that itself is ತುಷ್ಟೀಕರಣ. Am I right, sir? So that's all he is trying to convey through his 8 different illustrations. 8ನೇ ದರ್ಜೆ ನಾವು ನಾಗರಿಕರು ಅಂತ ಏನು ಹೇಳ್ತಾರೆ ಅದನ್ನು ಇವರು ಭಾಳ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಬಹುಸಂಖ್ಯಾತ ಹಿಂದೂ ದೇಶದಲ್ಲಿ ಅವ್ರ ವಿರುದ್ಧನೇ ಆಗ್ತಿರೋ ಈ ದೃಷ್ಟಾಂತಗಳನ್ನು ಏನು ಅವರು ಎಕ್ಸಾಂಪಲ್ ಮೂಲಕ ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಸೊ ಪ್ರತಿಯೊಂದು ವಿಚಾರನ ಅವರು ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಸಾಯಿ ದೀಪಕ್ ಈ ಪುಸ್ತಕ ಬರೀತಾರೆ, this book though it looks very simple, ಏನೋ it is a very small book but highly motivating. It's about 120 pages. So ನಾನು as a researcher and even ಕೆಲವರೆಲ್ಲ ನೋಡ್ತು ಅಂತಂದರೆ ಎವ್ರಿ ಇಲ್ಲಸ್ಟ್ರೇಷನ್ಸ್, 8 ದರ್ಜೆ ಅಂತ ಏನು ಹೇಳಿದ್ದಾರೆ, 8th class citizens, ಆ 8 point, each point can go itself as a solid PhD work.
ನಾನು as a person who has done PhD from Indian Institute of Science, ನಾನು I am in a position to say very confidently, I think each topic can go as a complete research. So ಇಲ್ಲಿ ಒಂದನ್ನು ಹೈಲೈಟ್ ಮಾಡ್ತಾರೆ ಅವ್ರು ಅಲ್ಲೊಂದು ಸರಿ ಇಲ್ಲೊಂದು ಸರಿ. ತುಷ್ಟೀಕರಣ ಯಾತಿಕಾಗ್ತಿದೆ ಅಂದರೆ ದೇಶ ವಿಭಜನೆ ಆಗೋಗಿದೆ, ಇನ್ನಷ್ಟು ಹದಗೆಡ್ತಾ ಇದೆ. ಎಲ್ಲದಕ್ಕೂ ಕಾರಣ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಅವರು ಯಾವುದೇ ರೀತಿಯ ಒಂದು ಸ್ಟ್ಯಾಂಡ್ ತಗೊಂಡಿಲ್ಲ. In case if there is any discrepancy or if there is any ಏನೋ ಪಾಲಿಸಿ ಮೇಕಿಂಗಲ್ಲಿ central government if it has done any ಏನೋ policy which is affecting Hindus, even that also he has highlighted. ಭಾಳ ಬೋಲ್ಡಾಗಿ ಅದನ್ನು ಹೇಳ್ತಾರೆ. ಸೊ ಯಾವುದೇ ಒಂದು ಪಕ್ಷಕ್ಕೆ ಅವರು ನಿಂತಿಲ್ಲ. ಆದರೆ ಈ ಪ್ರತ್ಯೇಕವಾದ ಅಥವಾ ಏನೋ ಪ್ರತ್ಯೇಕವಾದ ನೀತಿ ಏನಿದೆ ಅದು ಭಾಳ ಅದು ಹೊಡೆತ ಬಿದ್ದಿದೆ. ಹಾಗಾಗಿ ಈ ಪುಸ್ತಕ ಭಾಳ ಆಳವಾಗಿ ಅಧ್ಯಯನ ಮಾಡಿ ರಿಸರ್ಚ್ಗೆ ಭಾಳ ಚೆನ್ನಾಗಿ ಆಗ್ತಿದೆ. ಸೊ ಓದುಗರು ಅವರು ಹೃದಯ ಮತ್ತು ಮನಸ್ಸನ್ನು ಖಂಡಿತ ಜಾಗೃತಗೊಳಿಸುತ್ತೆ ಅನ್ನೋ ಭರವಸೆ ನಮಗಿದೆ. ನೀವೆಲ್ಲ ಓದಲೇಬೇಕಾದ ಪುಸ್ತಕ. ಅದನ್ನು ಕೊಂಡುಕೊಂಡು ಓದಿ. ನಿಮ್ಗೆ ಅಕಸ್ಮಾತ್ ಕೊಂಡ್ಕೊಂಡು ಓದೋಕ್ಕಾಗಿದ್ರೆ ಕೊಂಡ್ಕೊಂಡು ಬೇರೆಯವ್ರಿಗೆ ಕೊಡಿ. ಆದಷ್ಟು ಈ ಪುಸ್ತಕನ please circulate by buying to as many people as possible. So ಮತ್ತೊಮ್ಮೆ ನಾನು ಕೊನೆಯ ಒಂದೆರಡು ಮಾತನ್ನು ಏನು ನನಗೆ ನನ್ನ ಗುರುಗಳಾಗಿರ್ತಕ್ಕಂಥ ಭೈರಪ್ಪನವ್ರು ಹೇಳ್ತಾ ಇದ್ರು, ಆ ಮಾತನ್ನಿಲ್ಲಿ ಇನ್ನೊಂದ್ಸರಿ ಉಚ್ಚರಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಇತಿಹಾಸ, ಸಂಸ್ಕೃತಿ ಮತ್ತು ನಾಗರಿಕತೆಗಳಿಂದ ವಿಶಿಷ್ಟವಾಗಿ ನಿಂತಿದೆ ನಮ್ಮ ಭಾರತ. That is precisely all about India. So ಇಂಥ ದೇಶದಲ್ಲಿ ನಾವು ಹುಟ್ಟಿರೋದೇ ನಮ್ಮದೊಂದು ಸೌಭಾಗ್ಯ. ಇಲ್ಲಿ ಬೇಕಾದಷ್ಟು ಸಂತರು, ಕಾಶಿ ವಿಶ್ವನಾಥ ಅಂತ ದೊಡ್ಡದ ಅನುಗ್ರಹದಿಂದ ಬೆಳೆದಿರ್ತಕ್ಕಂಥ ಈ ದೇಶ. ಸೊ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರ್ಬೋದು, there may be ideological clashes, ಆದರೆ ನಾವು ಬೌದ್ಧಿಕವಾಗಿ ಮುಂದುವರೆದು ಒಂದು ಒಳ್ಳೆ ಸಮಾಜದ ಲಕ್ಷಣವನ್ನು ನಾವು ಕಟ್ಟಲೇಬೇಕಾಗಿ ಬರ್ತದೆ. ಸತ್ಯಕ್ಕೆ ಯಾವತ್ತು ನಿಷ್ಠರಾಗಿರಬೇಕು ಎಂಬುದೇ ಹೊರತು ಅಭಿಪ್ರಾಯ ಭೇದಗಳೇ ಇರಬಾರದು ಎಂದಲ್ಲ ಅಂತ ಹೇಳಿ ಭೈರಪ್ಪನವರು ಸದಾ ಹೇಳೋರು. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಸತ್ಯಕ್ಕೆ ನಿಷ್ಠರಾಗಿರಬೇಕು. That is precisely what Professor Anand Ranganathan, Doctor Vikram Sampath, Doctor Sai Deepak, Sanjeev Sanyal ಇವರೆಲ್ಲ ಮಾಡ್ತಿರೋದು. In fact we are also contemplating to take one or two books of ಏನೋ ಸಾಯಿ ದೀಪಕ್. ಸೊ ಸತ್ಯಕ್ಕೆ ನಿಷ್ಠರಾಗಿರಬೇಕು ಎಂಬುದೇ ಹೊರತು ಅಭಿಪ್ರಾಯ ಭೇದಗಳೇ ಇರಬಾರದು ಎಂದಲ್ಲ. ಇದು ಭೈರಪ್ಪನವರ ಬಹಳ ಫೇಮಸ್ ಸ್ಟೇಟ್ಮೆಂಟು. ಸೊ ಅವರ ಅನುಗ್ರಹದಿಂದ ನಾವು ಈ ಲೆವೆಲ್ ಮಾಡ್ತಾ ಇದ್ದೀವಿ ಕೆಲಸ. I am equally happy that Smart is doing wonderful job in terms of facilitating us, creating this platform. ಏನೋ ಅದು ನನಗೆ ಗೊತ್ತು, ಯಾಕಂದ್ರೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತೀವಿ, ನಮ್ಮಲ್ಲಿ ಹಣದ ಕೊರತೆನೂ ಬರುತ್ತೆ, ಎಲ್ಲನೂ ಬರುತ್ತೆ. ಏನು ಇಲ್ದಿದ್ರು ಜನ ಬಂದು ಕೇಳಿಸ್ಕೊಂಡು ಇನ್ನು ನಾಲ್ಕು ಜನಕ್ಕೆ ಸತ್ಯವಾಗಿರೋ ಸಂಗತಿನ ಕೊಟ್ಟು ಯಾವುದೇ ರೀತಿಯ ಬಯಾಸ್ ಇಲ್ಲದೆ ಅದನ್ನು ತಿಳಿಸಿದ್ರೆ I think ನೀವು ಮಾಡ್ತಿರ್ತಕ್ಕಂಥ ಕೊಡುಗೆ ಅಪಾರ. ಆ ದಿಕ್ಕಲ್ಲಿ ಎಲ್ಲರೂ ಹೋಗೋಣ. ನಮಸ್ಕಾರ, thank you very much.